ನೋಡಿ, ಸಿಗ್ಮಾ ರೂಫಿಂಗ್ ಅವರು ಬಳಸ್ತಕ್ಕಂತಹ ಬಹಳ ವ್ಯಾರಂಟಿ ಗ್ಯಾರಂಟಿ ಕೊಡ್ತಕ್ಕಂತಹ ಈ ಹಂಚುಗಳನ್ನ, ರೂಫಿಂಗ್ಗಳನ್ನ ನೋಡಬಹುದು. ಇದು ಎಷ್ಟು ಸ್ಟ್ರಾಂಗ್ ಇದೆ ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ, ಪ್ರೀಮಿಯಂ ಕ್ವಾಲಿಟಿ. ಹಾಗೆ ಇದೆಲ್ಲವನ್ನ ಕೂಡ ಇವರು ಹೋಲ್ಸೇಲ್ ರೇಟಲ್ಲಿ ಪುತ್ತೂರಿಂದ all over Karnataka, all over ಇಂಡಿಯಾಕ್ಕೆ ಬೇಕಾದ್ರೆ ಕಳಿಸ್ಕೊಡ್ತಾರೆ. ಸೊ ಎಲ್ಲರೂ ಕೂಡ ಹೊಸ ಹೊಸ ಮನೆಯನ್ನು ಕಟ್ತಿರ್ತಕ್ಕಂಥವ್ರು ಇಲ್ಲಿಂದಲೇ ಬಂದು ಪಡ್ಕೊಂಡು ಹೋಗ್ತಿದಾರಂತೆ. ಸೊ ಇದರ ಒಂದು ಸ್ಟ್ರಾಂಗ್ನೆಸ್ ನೋಡೋದಕ್ಕೆ ನಾನು ಇದನ್ನು ತಗೊಂಡು ಬಂದೆ. ಇದು ಇಷ್ಟು ಮೇಲಿಂದ ನೆಲಕ್ಕೆ ಹಾಕಿದ್ರು ಕೂಡ ಒಡೆಯೋದಿಲ್ಲ ಅಂತ ಹೇಳಿದ್ದಾರೆ. ಗ್ಯಾರಂಟಿ ಅಲ್ಲ?
ಹಾಂ, ಗ್ಯಾರಂಟಿ.
ಸೊ ಒಡೆದೋದ್ರೆ ನೋಡುವ.
ಇಲ್ಲ, ನಾವು ಗ್ಯಾರಂಟಿ. ಹೌದು ನೋಡಿ.
ಓಕೆ, ಹಾಕ್ತೀನಿ ಕೆಳಗೆ. ನೋಡಿ, ಬೇರೆ ಹಂಚುಗಳನ್ನ ನೀವು ನೋಡಿದ್ದೀರಿ. ನಾವು ಆಲ್ಮೋಸ್ಟ್ ಆಗಿ ನಾವು ಇಷ್ಟರವರೆಗೆ ಬಳಸಿರುವಂತಹ ಹಂಚುಗಳು ಜಸ್ಟ್ ನಡೆಯೋದಲ್ಲ, ಅದರ ಮೇಲೆ ಒಂದು ಸಣ್ಣ ನಾವು ಟಚ್ ಮಾಡಿದ್ರೆ ಕೂಡ ಅದು ಒಡೆದು ಹೋಗುತ್ತೆ. ಮತ್ತೆ ನಾವು ಅದನ್ನು ಜಸ್ಟ್ ಇಡುವಾಗ ಕೂಡ ಅದರಲ್ಲಿ ಕ್ರ್ಯಾಕ್ ಬಿದ್ದೇ ಬಿದ್ದಿರುತ್ತೆ. ಬಟ್ ಇಲ್ಲಿರುವಂತಹ ಈ ಒಂದು ರೂಫಿಂಗ್ಗಳು ನೋಡಿ, ಇದರ ಮೇಲೆ ನಡೆದ್ರೂ ಕೂಡ ಒಡೆಯಲ್ಲ ಅಂತೆ. ನೋಡಿ, ಹೊಸದಾಗಿ ಮನೆಯನ್ನ ಕಟ್ತಾ ಇದ್ದೀರಾ, ಮನೆ ಮೇಲೆ ರೂಫಿಂಗ್ ಅನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಇಲ್ಲಿರುವಂತಹ ಯಾವ ಐಟಮ್ಸ್ ಗಳನ್ನು ಬೇಕಾದ್ರೂ ಬಳಸಿಕೊಳ್ಳಬಹುದು. ಸೊ ನಿಜವಾಗ್ಲೂ ಹೇಳ್ತೀನಿ, ಹೋಲ್ಸೇಲ್ ರೇಟ್ ಅಲ್ಲಿ ಕೊಡುವಾಗ ಯಾಕೆ ಸುಮ್ಮನೆ ಬೇರೆ ಕಡೆಗಳಲ್ಲಿ ಪರ್ಚೇಸ್ ಅನ್ನ ಮಾಡಿ ನಿಮ್ಮ ಹಣವನ್ನ ವ್ಯರ್ಥ ಮಾಡ್ತೀರಿ? ನೀವು ಬೇಕಿದ್ರೆ ಒಂದ್ಸಲ ಕಾಲ್ ಮಾಡಿ ಕೇಳಿ, ಕಂಪೇರ್ ಮಾಡಿ ನೋಡಿ.
ಹಾಂ, ಎಸ್ ಸರ್, ಕಂಪೇರ್.
ಬೇರೆ ಕಡೆಗೆ ಕಾಲ್ ಮಾಡಿ ಕೇಳಿ ಅಥವಾ ಇಲ್ಲಿಗೆ ಕಾಲ್ ಮಾಡಿ ಕೇಳಿ, ಕಂಪೇರ್ ಮಾಡಿ ನೋಡಿ. ನಿಮಗೆ ಇಲ್ಲಿ ಕಡಿಮೆ ಬರ್ತಾ ಇದೆ ಅಂತ ಹೇಳಿದ್ರೆ ಪರ್ಚೇಸ್ ಮಾಡಿ, ಪರ್ಚೇಸ್ ಮಾಡಿ ನೀವೇ ಹಾಕೊಳ್ಳಿ. ನಿಮಗೆ ಹಾಕುವುದಕ್ಕೆ ಅಂದ್ರೆ ಅದನ್ನು ರೂಫಿಂಗ್ ಹಾಕೋದಕ್ಕೆ ಜನ ಇಲ್ಲ ಅಂತ ಹೇಳಿದ್ರೆ ಇವರದ್ದೇ ಎಕ್ಸ್ಪೀರಿಯನ್ಸ್ಡ್ ಲೇಬರ್ಸ್ ಇದ್ದಾರೆ, ಅವರೇ ಹಾಕಿ ಕೊಡ್ತಾರೆ. ಎಲ್ರಿಗೂ ನಮಸ್ಕಾರ. ಪುತ್ತೂರಿನ ಸಿಗ್ಮಾ ರೂಫಿಂಗ್ ಅಂತ ಹೇಳುವ ಒಂದು ಸಂಸ್ಥೆಗೆ ಬಂದಿದ್ದೇನೆ. ಪುತ್ತೂರು ಮಾಣಿ ರಸ್ತೆಯಲ್ಲಿ ಮಿತ್ತೂರು ಅಂತ ಬರ್ತದೆ, ಅಲ್ಲಿ ಈ ಸಿಗ್ಮಾ ರೂಫಿಂಗ್ ಅಂತ ಹೇಳುವ ಒಂದು ಸಂಸ್ಥೆ ಇದೆ. ಕಳೆದ ಒಂದು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಇವರ ಹೆಸರು ಅಶ್ವಿತ್ ಕುಮಾರ್ ಅಂತ. ನಿಮ್ ಜೊತೆಗೆ ಪಾರ್ಟ್ನರ್ ಇದ್ದಾರೆ, ಅವ್ರ ಹೆಸರೇನು?
ಹಾಂ, ಅವರು ಮಿಥುನ್ ಅಂತೇಳಿ
ಓಕೆ, ಅಲ್ಲೇ ಇದ್ದಾರೆ ನೋಡಿ. ಓಕೆ, ಅವರು ಕೂಡ ಪಾರ್ಟ್ನರ್. ಸೊ ಇವರು ಕೂಡ ಅವರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ.
ಮಾಡ್ತಾ ಇರ್ತಾರೆ.
ಸೊ ಇವರು ಸರ್ ಪ್ರಣೀಶ್ ಅಂತ. ಈ ಹುಡುಗರು ಯೂತ್ಸ್ಗಳು ಸೇರ್ಕೊಂಡು ಬಹಳ ಒಳ್ಳೆಯ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನಮಗೆಲ್ಲ ಕಾಣ್ತಾ ಇರ್ಬೋದು, ಇದೆಲ್ಲ ಕೂಡ ರೂಫಿಂಗ್. ನಮ್ಮ ಕೇರಳ ಸ್ಟೈಲ್ ಅಲ್ಲಿ ಮನೆಯನ್ನ ಕಟ್ಟಬೇಕು ಅಂತ ಹೇಳುವುದು ಕರ್ನಾಟಕದಲ್ಲೂ ಕೂಡ ಇವಾಗ ಬಂದಿದೆ, ಟ್ರೆಂಡ್ ಆಗಿದೆ. ಹಾಗೇನೆ ಕೇರಳ ಸ್ಟೈಲ್ ಅಂತಲ್ಲ, ಬೇರೆ ಬೇರೆ ನಾವು ಗೂಗಲ್ ಅಲ್ಲಿ ನೋಡ್ಕೊಂಡು ಈ ರೀತಿಯ ಮನೆಗಳೇ ಬೇಕು ಅಂತ ಹೇಳುವಂತ ಥಿಂಕಿಂಗ್. ಈ ನಾವು ಸ್ಲ್ಯಾಬ್ ಮನೆಯನ್ನ ಕಟ್ಟಿದ ನಂತರ ಅದರ ಮೇಲೆ ಮತ್ತೊಂದು ನಾವು ರೂಫಿಂಗ್ ಅಲ್ಲಿ ಅಥವಾ ಹಂಚನ್ನ ಬಳಸಿ ಅದರೊಂದು ಸ್ಟೈಲಿಶ್ ಆಗಿ ತೋರಿಸ್ತಕ್ಕಂತಹದ್ದು ಇವಾಗದ ಟ್ರೆಂಡ್ ಇದು. ಅದಕ್ಕೆ ಬೇಕಾಗಿರುವಂತಹ ಈ ಹಂಚುಗಳಾಗಿರ್ಬೋದು ಅಥವಾ ರೂಫಿಂಗ್ಗಳು ಎಲ್ಲಿ ಸಿಗ್ತದೆ ನಮಗೆ ಅಂತ ಹೇಳಿದ್ರೆ ಪುತ್ತೂರಿನ ಮಿತ್ತೂರಲ್ಲಿ ಸಿಗ್ತದೆ. ಕೇವಲ ಇಲ್ಲಿ ಸಿಗೋದು ಮಾತ್ರ ಅಲ್ಲ, ಈ ಎಲ್ಲ ಇಲ್ಲಿ ಕಾಣುವಂತ ಎಲ್ಲ ರೂಫಿಂಗ್ಗಳಿದೆ ನೋಡಿ, ಇದೆಲ್ಲವೂ ಕೂಡ ಇವರು ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಮಿತ್ತೂರಿನಿಂದ ಆಲ್ ಓವರ್ ಕರ್ನಾಟಕಕ್ಕೆ ಈ ರೂಫಿಂಗ್ಗಳು ಇವಾಗಲೇ ಸೇಲ್ ಆಗ್ತಾ ಇದೆ. ಗೊತ್ತಿದ್ದವರು ಬಂದು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ನಮ್ಮ ಊರಿನವರು ಯಾರಾದ್ರೂ ನಿಮ್ಮ ಮನೆಯ ಮೇಲ್ಭಾಗದಲ್ಲಿ ರೂಫಿಂಗ್ ಅನ್ನ ಮಾಡ್ತೀರಿ ಅಂತ ಹೇಳಿದ್ರೆ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡುವಂತ ಸಿಗ್ಮಾ ರೂಫಿಂಗ್ ಸೆಂಟರ್ ಅನ್ನ, ಈ ಒಂದು ಸಂಸ್ಥೆಯನ್ನ ನೀವು ಭೇಟಿಯಾಗಬಹುದು. ಎಲ್ಲವೂ ಕೂಡ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತೀರಿ ಅಲ್ವಾ?
ಹಾಂ, ಕೊಡ್ತೇವೆ.
ಓಕೆ, ಹಾಗಿರುವಾಗ ಇಲ್ಲಿ ಏನೆಲ್ಲ ಐಟಮ್ಸ್ ಗಳಿದೆ ಅಂತ ಹೇಳೋದ್ರ ಬಗ್ಗೆ ಒಂದ್ ಸ್ವಲ್ಪ ನಾನು ತೋರಿಸ್ತಾ ಹೋಗ್ತೇನೆ. ಸೊ ಇವಾಗ ಅಶ್ವಿತ್ ಅವರು ತೋರಿಸ್ತಾ ಹೋಗ್ತಾರೆ.
ರೋಮನ್ ಸೀಲ್ಸ್ ಅಲ್ಲಿ ಬರುದು.
ಓಕೆ, ಹಾ ಹಾ ಅದನ್ನು ಕೂಡ ನೀವು ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೀರಿ.
ಪ್ಯೂರ್ ಕ್ಲೇಯಲ್ಲಿ ಮಾಡೋದು ಆ್ಯಕ್ಚುಲಿ, ಇಂಪೋರ್ಟೆಡ್. ಹಾಂ, ಕೊಡ್ತೇವೆ ಸರ್ ಆ್ಯಕ್ಚುಲಿ.
ಓಕೆ, ಅದು ಕೂಡ ರೂಫಿಂಗ್ಗೆ ಬಳಸುವಂಥದ್ದಲ್ಲ?
ಹಾಂ, ರೂಫಿಂಗ್ ಆ್ಯಕ್ಚುಲಿ ಇದು ಸಹ ರೂಫಿಂಗ್ ಐಟಮ್ಸ್, ಸೆರಾಮಿಕ್ ಅಂತ ಹೇಳಿ, ಸೆರಾಮಿಕಲ್ಲಿ ರೂಫಿಂಗ್ ಬರೋದು ಇದು ರೋಮನ್ ಸೀರೀಸಲ್ಲಿ.
ಓಕೆ, ಹಾ ಓಕೆ, ಹಾ ಓಕೆ ಓಕೆ ಓಕೆ.
ಹೌದು, ಇದು ನಮ್ಮದು ನಾರ್ಮಲ್ ಎಲ್ಬ್ಯಾನೋ ಟೈಪ್ ಸೆರಾಮಿಕಲ್ಲಿ ಬರೋದು ಲೈನ್ ಆಗಿ.
ಹಾ, ಇದು ಮತ್ತೆ? ಹಾ ಓಕೆ, ಹಾ ಓಕೆ.
ಅದು ನಮಗೆ ತುಂಬ ಬ್ರ್ಯಾಂಡ್ಸ್ ಬರ್ತದೆ ಆ್ಯಕ್ಚುಲಿ.
ಇಲ್ಲಿ
ಇದು ರೋಮನ್ ಸೀರೀಸ್ ಸ್ವಲ್ಪ ಪ್ರೀಮಿಯಂ ಕ್ಯಾಟಗರಿಯಲ್ಲಿ ಬರೋ ಮೆಟೀರಿಯಲ್.
ಹಾ ಓಕೆ, ಅದು ಕಲರ್ ಅದರದ್ದು ಕಲರ್ಗಳು ಬರುತ್ತೆ.
ಅದರದ್ದು ಎರಡು ಕಲರ್ ಬರ್ತದೆ.
ಓಕೆ, ಇದು ಹಾಂ
ಇದು ಆ್ಯಕ್ಚುಲಿ ಇಂಪೋರ್ಟೆಡ್, ಅದು ಸಹ ಪ್ರೀಮಿಯಂ ಕ್ಯಾಟಗರಿಯಲ್ಲಿ ಬರೋ ಮೆಟೀರಿಯಲ್ಸ್.
ಓಕೆ,
ಮತ್ತು ನಮಗೆ ಫ್ಲ್ಯಾಟ್ ಬರ್ತದೆ, ಫುಲ್ ಫ್ಲ್ಯಾಟ್.
ಹಾಂ ಹಾಂ ಇದಲ್ಲ ಮೇಲೆ ಇದು. ಓಕೆ, ಹಾಂ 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 ತುಂಬ ಲುಕ್ ಬರ್ತದೆ.
ಮೇಲೆ ಇರೋದು ಫುಲ್ ಫ್ಲ್ಯಾಟ್ ಅಂತೇಳಿ. ಆ್ಯಕ್ಚುಲಿ ಮನೆಗೆ ಒಳ್ಳೆ ಲುಕ್ ಬರ್ತದೆ.
ಮತ್ತೆ ಈ ರೀತಿ ವಿ ಶೇಪಿನ ಮನೆಗೆ, ಅಂದ್ರೆ ಎ ಟೈಪ್ನ ಮನೆಗೆ, ಓಕೆ, ಆ ಕಲರ್ ಕೂಡ ಅದು ಒಳ್ಳೆ ಗ್ಯಾರಂಟಿ ಕೊಡುತ್ತಾ?
ಲುಕ್ ಬರ್ತದೆ. ಎ ಟೈಪ್ ಒಳ್ಳೆ ಒಳ್ಳೆ ಪ್ರೀಮಿಯಂ. ಗ್ಯಾರಂಟಿ ಉಂಟು ಸರ್ ನಮಗೆ.
ಓಕೆ,
10 ಇಯರ್ಸ್ ವ್ಯಾರಂಟಿ ಕಂಪನಿ ಕೊಡ್ತಾ ಉಂಟು.
ಹಾಂ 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 ಬರ್ತದೆ.
20 ಇಯರ್ಸ್ ವರೆಗೆ ಬರ್ತದೆ, ಏನು ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ಅವರೊಂದು ಅಸೋಸಿಯೇಷನ್ ತೀರ್ಮಾನ ತೆಗೆದು ಮಾಡಿದ್ದು.
ಓಕೆ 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 ಓಕೆ. ಆನಂತರ ಇದೆಲ್ಲ?
ಇದು ಆ್ಯಕ್ಚುಲಿ ಕೆಳಗಿದ್ದು ನಮಗೆ ಕಾಂಕ್ರೀಟ್ ಟೈಲ್ಸ್ ಅಂತೇಳಿ, ಆ ಸಿಮೆಂಟ್ ಟೈಲ್ ನಮಗೆ ಒಳ್ಳೆ ಒಂದು ಬಜೆಟ್ ಫ್ರೆಂಡ್ಲಿ ನಮಗೆ ಅದು ಮಾಡ್ಬೋದು, ಆ ಮೆಟೀರಿಯಲ್ ಮಾಡ್ಬೋದು ನಮಗೆ.
ಹಾಂ ಓಕೆ, ಹಾಂ ಓಕೆ ಓಕೆ ಓಕೆ.
ಓಕೆ,
ಇದೆಲ್ಲ ಕೂಡ ಬೇಕು ಅಂತ ಹೇಳಿದ್ರೆ, ನಮಗೇನಾದ್ರೂ ಐಟಮ್ಸ್ ಬೇಕು ಅಂತ ಹೇಳಿದ್ರೆ ಕೇವಲ ಇಲ್ಲಿಂದ ನೀವು ಸೇಲ್ಸ್ ಮಾತ್ರ ಮಾಡ್ತೀರಾ ಅಥವಾ ನೀವೇ ಫಿಟ್ಟಿಂಗ್ ಮಾಡಿ ಕೊಡುವಂಥದ್ದು ಇದೆಯಾ ಅಂತ?
ನಾವು ಫಿಟ್ಟಿಂಗ್ ಮಾಡಿ ಕೊಡ್ತಾ ಇದ್ದೇವೆ ಸರ್ ಆ್ಯಕ್ಚುಲಿ.
ಕೊಡ್ತಿದ್ದೀರಿ.
ಇದೆಲ್ಲ ಸೆರಾಮಿಕ್ ಎಲ್ಲ ಪ್ರೊಫೆಷನಲ್ಸ್ ಇದ್ದಾರೆ, 50 ಇಯರ್ ಎಕ್ಸ್ಪೀರಿಯನ್ಸ್ ಇದ್ದ ಲೇಬರ್ಸ್ ಇದ್ದಾರೆ ಜೊತೆಗೆ, ಅವರೇ ಮಾಡಿ ಕೊಡ್ತಾರೆ ಎಲ್ಲ.
ಹಾಂ ಓಕೆ, ಹಾಂ ಓಕೆ, ಮಾಡಿ ಕೊಡ್ತಾರೆ. ಓಕೆ, ಇದೇನು?
ಇದು ಆ್ಯಕ್ಚುಲಿ ಸಿಂಗಲ್ಸ್ ಅಂತೇಳಿ ನಮಗೆ ರೂಫಿಗೆ RF.
ಸ್ವಲ್ಪ ಇದು ರಫ್ ಇದೆ ಅಲ್ಲ?
ಇದು actually stone type bitumen sheet ಅಂತ ಹೇಳ್ತಾರೆ.
ಓಕೆ, ಹಾಂ ಹಾಂ
ಆ್ಯಕ್ಚುಲಿ ನಮಗೆ ರೂಫಿಂಗಿಗೆ ಆದರೆ ಸ್ಲ್ಯಾಪಿಗೆ ಡೈರೆಕ್ಟ್ ಮಾಡ್ಬೋದು, ನೈಲ್ ಹೊಡಿಬೋದು.
ಹಾಂ ಓಕೆ, ಹಾಂ ಹಾಂ ಹಾಂ
ಅಥವಾ ನಮಗೆ ಸ್ಟ್ರಕ್ಚರ್ ವರ್ಕ್ ಆದರೆ ವಿ ಬೋರ್ಡಿನ ಮೇಲೆ ಹೊಡಿಬೇಕಾಗ್ತದೆ ಅಷ್ಟೇ.
ಹಾಂ ಹೊಡಿಬೇಕಾಗ್ತದೆ. ಓಕೆ, ಇದನ್ನು ಇವಾಗ ಇಲ್ಲಿ ನಮ್ಮ ಊರಲ್ಲಿ ಯಾರಾದರೂ ಮಾಡಿದ್ದಾರೆ ಈ ರೀತಿ? ಅದು ಮಾಡಿದ್ದಾರೆ.
ಪುತ್ತೂರಲ್ಲಿ ಎಲ್ಲ ಮಾಡಿದ್ದಾರೆ, ತುಂಬ ಸೈಟ್ ಆಗಿದೆ, ನಮ್ಮದು ಸಹ ಸೈಟ್ ಆಗಿದೆ.
ಓಕೆ, ಎಲ್ಲರಿಗೂ ಕೂಡ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೀರಿ ಇದು.
ಎಸ್ ಸರ್, ಒಳ್ಳೆ ಜಾಸ್ತಿ ಇರುತ್ತೆ, ಖಂಡಿತ ಖಂಡಿತ ಜಾಸ್ತಿ ಇರುತ್ತೆ.
ಓಕೆ, ಇದನ್ನು ಔಟ್ಸೈಡ್ ತಗೊಂಡ್ರೆ ಜಾಸ್ತಿ ಇರುತ್ತೆ ರೇಟ್ ಅಂತಲ್ಲ? ಓಕೆ ಓಕೆ ಓಕೆ. ಇದು ಇದು ನಾವು ನೋಡಿರುವಂಥದ್ದು ಅಲ್ಲ?
ಇದು ಆ್ಯಕ್ಚುಲಿ Cladding tiles, imported items ಅದು ಸಹ.
okay, ಹಾಂ ಹಾಂ ಓಕೆ. ಮತ್ತೆ ಇದೇನು?
ಮತ್ತು ಇದು ಸರ್ ರೀಸೆಂಟಾಗಿ ಬಂದ material, stone coated metal sheet ಅಂತ ಹೇಳ್ತಾರೆ.
okay, ನೋಡಿ ಇದರಲ್ಲಿ ಸಣ್ಣ ಸಣ್ಣ ಅಂದ್ರೆ ಮರಳು ತರ ಇದೆ ಅಂತ.
ಸ್ಟೋನ್ ಸ್ಟೋನ್ ಸರ್ ಆ್ಯಕ್ಚುಲಿ ಸ್ಟೋನ್ ನಮ್ಮ ಸಿಂಗಲ್ಸ್ ಥರನೇ ಇದರಲ್ಲಿ ಸ್ಟೋನ್ ಬರುತ್ತದೆ.
Stone ಇದು? ಹಾಂ ಓಕೆ, ಹಾಂ ಹಾಂ ಓಕೆ
ಇದು ಆ್ಯಕ್ಚುಲಿ ಶೀಟ್ ಟೈಪಲ್ಲಿ ಬರ್ತದೆ. ನಮಗೆ ಇದು ಕಂಪನಿ ಹೇಳೋದಂದ್ರೆ 50 ಇಯರ್ಸ್ ವ್ಯಾರಂಟಿ ಕೊಡ್ತದೆ.
ಓಕೆ.
ಹೌದು.
ಆಕ್ಚುಲಿ ಇದು ಶೀಟ್ ತರ ಇದೆ, ಅಂದ್ರೆ ನಮ್ಮ ಮಾಮೂಲಿ ಶೀಟ್ ತರ.
ಶೀಟ್ ಸೌಂಡ್ ಪ್ರೂಫ್. ಹಾಂ ಹಾಂ
ಇದು ನೀರಿನ ಸೌಂಡ್ ಬರುತ್ತೆ ಇದರಲ್ಲಿ?
ಇಲ್ಲ ಇಲ್ಲ ಸರ್, ಇದು ಆ್ಯಕ್ಚುಲಿ ಸೌಂಡ್ ಪ್ರೂಫ್.
ಹೌದಾ?
ಇದು material actually sound proof ನಿಮಗೆ.
ಓಕೆ ಓಕೆ, ಹಾ ಓಕೆ.
ಮತ್ತೆ ನಿಮಗೆ ತೆಂಗಿನಕಾಯಿ ಬಿದ್ದರೆ ಏನು ಪ್ರಾಬ್ಲಮ್ ಏನು ಬರೋದಿಲ್ಲ ಆ್ಯಕ್ಚುಲಿ.
ಈಗ ಇದರ ಮೇಲೆ ನೀರು ಬಿದ್ರೂ ಕೂಡ ಸೌಂಡ್ ಇಲ್ಲ, ಸೌಂಡ್ ಪ್ರೂಫ್.
ಸೌಂಡ್ ಇಲ್ಲ, ಸೌಂಡ್ ಇಲ್ಲ, Sound proof actually.
ತೆಂಗಿನಕಾಯಿ ಏನ್ ಇದ್ರ ಮೇಲೆ ವಸ್ತುಗಳು ಬಿದ್ರೂ ಕೂಡ ಏನು ಪ್ರಾಬ್ಲಮ್ ಬರಲ್ಲ.
ಏನು ಬಿದ್ದರೆ ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇಲ್ಲ.
ವ್ಯಾರಂಟಿ ಗ್ಯಾರಂಟಿ ಏನಾದ್ರು ಕೊಡ್ತಾ ಇದ್ದೀರಾ?
50 ಇಯರ್ಸ್ ವ್ಯಾರಂಟಿ ಕಂಪನಿ ಕೊಡ್ತಾರೆ.
ಹೌದಾ? ಓಕೆ, ನೋಡಿ 50 ವರ್ಷಗಳ ವ್ಯಾರಂಟಿ, ಹಾಗೇನೆ ಸೌಂಡ್ ಪ್ರೂಫ್. ಇದು ನೋಡೋದಕ್ಕೂ ಒಳ್ಳೆ ಲುಕ್ ಇದೆ ಅಲ್ಲ?
ಲೋಕ್ ಇದೆ, ಎಸ್ ಸರ್.
ಕಲರ್ ಕೂಡ ಬೇರೆ ಬೇರೆ ಇದೆ ನೋಡಿ, ಇದೊಂದು ಕಲರು, ಇದು ಕಲರ್ ಹಾಗೆ.
ಎಸ್ ಸರ್, ಒಂದು 5-6 ಕಲರ್ ಬರುತ್ತೆ.
ಓಕೆ, ನೀವು ಆ ಶೀಟ್ ಅನ್ನ ಇವಾಗ ನಮ್ಮ ಏನು ಮಾಮೂಲಿ ಇವಾಗ ಶೀಟ್ ಬರ್ತದೆ ಅದನ್ನ ಬಳಸೋ ಬದಲಾಗಿ ಇದನ್ನು ಬಳಸಿದ್ರೆ ಒಂದು ಲುಕ್ ವೈಸ್ ಕೂಡ ಸೂಪರ್, ಸೌಂಡ್ ಪ್ರೂಫ್ ಕೂಡ ಇದೆ ಅಂತ ಹೇಳಿದ್ರೆ, ಜೊತೆಗೆ 50 ವರ್ಷಗಳ ವ್ಯಾರಂಟಿ ಕೂಡ ಕಂಪನಿ ಕೊಡ್ತಾ ಇದೆ.
ವ್ಯಾರಂಟಿ
ಸೊ ಚೆನ್ನಾಗಿದೆ ಇದು. ಅದಾದ ನಂತರ ಇದೆಲ್ಲ ಮಾಮೂಲಿ ಹಂಚುಗಳ ನಮ್ದು?
ಅಲ್ಲ ಸರ್, ಅದು ಆ್ಯಕ್ಚುಲಿ ಪ್ಯೂರ್ ವಿಯರ್ಟ್ ನಮಗೆ.
ಹೌದಾ? ಓ, ಮಾಮೂಲಿ ಹಂಚಲ್ಲ ಇದು?
ಮಾಮೂಲಿ ಅನ್ಸಲ್ಲ, ಇದು ಪ್ರೀಮಿಯಂ ಕ್ಯಾಟಗರಿಯಲ್ಲಿ ಬರೋದು.
ಓಕೆ, ಹಾ ಹಾ
ಅಂದರೆ ಅವರು 1000 ಡಿಗ್ರಿ ಸೆಲ್ಸಿಯಸ್ ಬರ್ನ್ ಮಾಡಿ ಆ್ಯಕ್ಚುಲಿ pure red ಕ್ಲೇಯಲ್ಲಿ ಮಾಡೋದು ಮೆಟೀರಿಯಲ್ ನಮಗೆ Actually.
Okay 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 okay. ಓ, ಈ ರೀತಿ ಇದೆ ಅಲ್ಲ?
ಹಾಂ, ನಿಮಗೆ ಅದು ಎಂತ ಆಗುದಿಲ್ಲ, ಅವರು ಅಷ್ಟು ಗ್ಯಾರಂಟಿ ಕೊಡ್ತಾರೆ.
ಓಕೆ,
ಹಾಂ, ವಿಯೆಟ್ನಾಮ್ ಇದು ಪ್ಯೂರ್ ವಿಯೆಟ್ನಾಮ್.
ಗ್ಯಾರಂಟಿ ಕೊಡ್ತಾರೆ. ಓಕೆ, ವಿಯೆಟ್ನಾಂ ಇದು. ಓಕೆ, ಅತಿ ಹೆಚ್ಚು ವಿಯೆಟ್ನಾಂ ಅಲ್ಲಿ ನಮ್ಮ ಕಾಳು ಮೆಣಸೆಲ್ಲ ಬೆಳೀತಕ್ಕಂಥ ಜಾಗ ವಿಯೆಟ್ನಾಂ.
ಹಾಂ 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 ವಿಯೆಟ್ನಾಮ್.
ಸೊ ಅಂತ ಜಾಗದಿಂದ ಇದು ರೆಡಿಯಾಗಿ ಬಂದಿದೆ ನೋಡಿ. ಸೊ ಸೂಪರ್, ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಅಲ್ಲ?
ಹಾಂ, ಪ್ರೀಮಿಯಂ ಕ್ವಾಲಿಟಿ ಸರ್.
ಓಕೆ, ಮತ್ತೆ ಇದು ನೋಡಿ ಎಷ್ಟು ನೈಸ್ ಇದೆ ನೋಡಿ, ನೈಸ್ ಇದೆ. ಹಾಗಿರುವಾಗ ಇದರ ಹೊಳಪು ಎಷ್ಟು ಟೈಮ್ ಹೋದ್ರೂ ಕೂಡ ಏನು ಪ್ರಾಬ್ಲಮ್ ಬರುವುದಿಲ್ಲ.
ಏನಾಗೋದಿಲ್ಲ, ಪ್ರಾಬ್ಲಮ್ ಬರೋದಿಲ್ಲ
ಸೊ ಬಹಳನೇ ಫುಲ್ ಚೆನ್ನಾಗಿರ್ತಕ್ಕಂತಹ ಕ್ವಾಲಿಟಿ ಯೂಸ್ ಮಾಡಿದ್ದಾರೆ. ಇದರಲ್ಲಿ ಕಲರ್ ಎಷ್ಟಿದೆ?
ಸರ್. ಇದರಲ್ಲಿ ನಮಗೆ 5 ಕಲರ್ಸ್ ಬರ್ತದೆ, 3 ಗ್ಲೋಸಿ ಬರ್ತದೆ, 2 ನಮಗೆ ನಾರ್ಮಲ್ ಟೈಪ್ ಬರ್ತದೆ finishing.
ಓಕೆ, ಹಾ, okay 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 okay. ಹಾಗೇನೆ ಇದು?
ಅದು ಸಹ ಜಾಲೀಸ್, ಅದು ಸಹ ಇಂಪೋರ್ಟೆಡ್ ಬರ್ತದೆ, ಮತ್ತು ಗುಜರಾತ್ ಜಾಲಿ ಅಂತ ಹೇಳ್ತಾರೆ.
ಹಾ, ಓಕೆ,
ಅದು ಒಳ್ಳೆ ನಮಗೆ ಫಿನಿಶ್, ನಮ್ಮ ಕುಂದಾಪುರ ಜಾಲಿಗಿಂತ ಒಳ್ಳೆ ಫಿನಿಶಿಂಗ್ ಬರ್ತದೆ.
ಫಿನಿಶಿಂಗ್ ಬರ್ತಾ ಅಲ್ಲ? ಓಕೆ, ಹಾಗೇನೆ ಇದು?
ಅದು ಸೀಲಿಂಗ್, ಲೆಗ್ ಸೀಲಿಂಗ್ ಅಂತ ಹೇಳ್ತಾರೆ.
ಹಾ, ಓಕೆ, ಮೇಲೆ ನಮ್ಮ ರೂಫಿಂಗ್ ಹಾಕಿ ಅದರ ಕೆಳಭಾಗಕ್ಕೆ.
ಅಡಿಗೆ ಅಡಿಭಾಗಕ್ಕೆ ಹಾಕೋದು, ಸ್ಟೈಲಿಶ್ ಆಗಿ ಕಾಣ್ತದೆ ಆ್ಯಕ್ಚುಲಿ.
ಓಕೆ, ಅದು ಇನ್ನೂ ಕೂಡ ಸ್ಟೈಲಿಶ್ ಆಗಿ ಕಾಣಬೇಕಲ್ಲ. ಓಕೆ, ಬಹಳ ಚೆನ್ನಾಗಿದೆ ನೋಡಿ. ಈ ಒಂದು ಸಣ್ಣ ರೂಮ್ ಒಳಗೆ ಕೇವಲ ಶೋ ಮಾಡೋದಕ್ಕೆ ಸೀಟ್ ಇದ್ದಾರೆ, ಬಟ್ ಇದೆಲ್ಲವೂ ಕೂಡ ಹೋಲ್ಸೇಲ್ ಅಲ್ಲಿ ಕೊಡ್ತಾ ಇದ್ದಾರೆ. ಹೊಸದಾಗಿ ಮನೆಯನ್ನ ಕಟ್ತಾ ಇದ್ದಾರೆ, ಮನೆ ಮೇಲೆ ರೂಫಿಂಗ್ ಅನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಇಲ್ಲಿರುವಂತ ಯಾವ ಐಟಮ್ಸ್ ಗಳನ್ನು ಬೇಕಾದ್ರೂ ಬಳಸಿಕೊಳ್ಬಹುದು. ಸೊ ನಿಜವಾಗ್ಲೂ ಹೇಳ್ತೀನಿ, ಹೋಲ್ಸೇಲ್ ರೇಟ್ ಅಲ್ಲಿ ಕೊಡುವಾಗ ಯಾಕೆ ಸುಮ್ಮನೆ ಬೇರೆ ಕಡೆಗಳಲ್ಲಿ ಪರ್ಚೇಸ್ ಅನ್ನ ಮಾಡಿ ನಿಮ್ಮ ಹಣವನ್ನ ವ್ಯರ್ಥ ಮಾಡ್ತೀರಿ? ನೀವು ಬೇಕಿದ್ರೆ ಒಂದ್ಸಲ ಕಾಲ್ ಮಾಡಿ ಕೇಳಿ, ಕಂಪೇರ್ ಮಾಡಿ ನೋಡಿ.
ಹಾಂ, ಎಸ್ ಸರ್, ಕಂಪೇರ್.
ಬೇರೆ ಕಡೆಗೆ ಕಾಲ್ ಮಾಡಿ ಕೇಳಿ ಅಥವಾ ಇಲ್ಲಿಗೆ ಕಾಲ್ ಮಾಡಿ ಕೇಳಿ, ಕಂಪೇರ್ ಮಾಡಿ ನೋಡಿ. ನಿಮಗೆ ಇಲ್ಲಿ ಕಡಿಮೆ ಬರ್ತಾ ಇದೆ ಅಂತ ಹೇಳಿದ್ರೆ ಪರ್ಚೇಸ್ ಮಾಡಿ, ಪರ್ಚೇಸ್ ಮಾಡಿ ನೀವೇ ಹಾಕೊಳ್ಳಿ. ನಿಮಗೆ ಹಾಕುವುದಕ್ಕೆ ಅಂದ್ರೆ ಅದನ್ನು ರೂಫಿಂಗ್ ಹಾಕೋದಕ್ಕೆ ಜನ ಇಲ್ಲ ಅಂತ ಹೇಳಿದ್ರೆ ಇವರದ್ದೇ ಎಕ್ಸ್ಪೀರಿಯನ್ಸ್ಡ್ ಲೇಬರ್ಸ್ ಇದ್ದಾರೆ, ಅವರೇ ಹಾಕಿ ಕೊಡ್ತಾರೆ. ಓಕೆ, ಇಷ್ಟೆಲ್ಲ ನಂಬಿಕೆಗಳು ಇರುವಾಗ, ಪುತ್ತೂರಿನಲ್ಲಿ ಇರುವಾಗ ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ. ಆಲ್ ಓವರ್ ಕರ್ನಾಟಕಕ್ಕೂ ಬರ್ತಾರೆ. ಸೊ ಹಾಗಿರುವಾಗ ನಮಗೆ ಸರ್ವಿಸ್ ಅನ್ನ ಕೊಡೋದಕ್ಕೆ ಇವರು ರೆಡಿ ಆಗಿದ್ದಾರೆ. ಸೊ ಹಾಗೆ ಇದರ ಹೊರಭಾಗದಲ್ಲಿ ಓಲೋ ಬ್ಲಾಕ್ಗಳಿದೆಯಲ್ಲ, S, weightless.
ಹಾಂ, weightless blocks. ಹಾಂ, ವೆಯ್ಟ್ಲೆಸ್.
ಓಕೆ, ಅದು ಹೇಗಿದೆ ಅಂತ ನೋಡುವ. ನೋಡಿ, ಸಿಗ್ಮಾ ರೂಫಿಂಗ್ ಅವರು ಬಳಸ್ತಕ್ಕಂತಹ ಬಹಳ ವ್ಯಾರಂಟಿ ಗ್ಯಾರಂಟಿ ಕೊಡ್ತಕ್ಕಂತಹ ಈ ಹಂಚುಗಳನ್ನ, ರೂಫಿಂಗ್ಗಳನ್ನ ನೋಡಬಹುದು. ಇದು ಎಷ್ಟು ಸ್ಟ್ರಾಂಗ್ ಇದೆ ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ, ಪ್ರೀಮಿಯಂ ಕ್ವಾಲಿಟಿ. ಹಾಗೆ ಇದೆಲ್ಲವನ್ನ ಕೂಡ ಇವರು ಹೋಲ್ಸೇಲ್ ರೇಟ್ ಅಲ್ಲಿ ಪುತ್ತೂರಿಂದ all over Karnataka, all over ಇಂಡಿಯಾಕ್ಕೆ ಬೇಕಾದ್ರೆ ಕಳಿಸ್ಕೊಡ್ತಾರೆ. ಸೊ ಎಲ್ಲರೂ ಕೂಡ ಹೊಸ ಹೊಸ ಮನೆಯನ್ನು ಕಟ್ತಿರ್ತಕ್ಕಂಥವ್ರು ಇಲ್ಲಿಂದಲೇ ಬಂದು ಪಡ್ಕೊಂಡು ಹೋಗ್ತಿದಾರಂತೆ. ಸೊ ಇದರ ಒಂದು ಸ್ಟ್ರಾಂಗ್ನೆಸ್ ನೋಡೋದಕ್ಕೆ ನಾನು ಇದನ್ನು ತಗೊಂಡು ಬಂದೆ. ಇದು ಇಷ್ಟು ಮೇಲಿಂದ ನೆಲಕ್ಕೆ ಹಾಕಿದ್ರು ಕೂಡ ಒಡೆಯೋದಿಲ್ಲ ಅಂತ ಹೇಳಿದ್ದಾರೆ. ಗ್ಯಾರಂಟಿ ಅಲ್ಲ?
ಹಾಂ, ಗ್ಯಾರಂಟಿ ಇಲ್ಲ, ನಾವು ಗ್ಯಾರಂಟಿ.
ಸೊ ಒಡೆದೋದ್ರೆ ನೋಡುವ.
ಹೌದು,
ಓಕೆ, ಹಾಕ್ತೀನಿ ಕೆಳಗೆ ನೋಡಿ. ಈಗ ನೆಲಕ್ಕೆ ಹಾಕಿ ನನಗೆ ಧೈರ್ಯ ಬರಲಿಲ್ಲ, ಇಲ್ಲಾಂದ್ರೆ ಒಡೆದು ಹೋಗ್ಬೋದಾ ಅಂತ. ನೋಡಿ, ಎಷ್ಟು ಮೇಲೆಯಿಂದ ಕೂಡ ಕೆಳಗೆ ಹಾಕಿದ್ರೆ ಏನೂ ಆಗೋದಿಲ್ಲ. ಇನ್ನು ಇದರ ಮೇಲೆ ತೆಂಗಿನಕಾಯಿ ಅಲ್ಲ, ಇದರ ಮೇಲೆ ಆನೆ ಬಿದ್ರೂ ಕೂಡ ಏನ್ ಪ್ರಾಬ್ಲಮ್ ಬರಲ್ಲ.
ಎಸ್ ಸರ್, ಖಂಡಿತ.
ಸೊ ಇಂಥ ಒಂದು ಸ್ಟ್ರಾಂಗ್ನೆಸ್, ಇಂಥ ಒಂದು ಪ್ರೀಮಿಯಂ ಇದನ್ನು ಹೋಲ್ಸೇಲ್ ಅಲ್ಲಿ ಪುತ್ತೂರಿನ ಸಿಗ್ಮಾ ರೂಫಿಂಗ್ ಇಂದ ಕೊಡ್ತಾ ಇದ್ದಾರೆ ಅಂತ ಹೇಳುವಾಗ ನೀವು ತಗೊಳ್ಬಹುದು. ನಿಮ್ಮ ಮನೆ ಆಲ್ರೆಡಿ ಸ್ಲ್ಯಾಬ್ ಮನೆ ಕಟ್ಟಿದ್ದೀರಿ, ಅದರ ಮೇಲೆ ಒಂದು ಸ್ಟೈಲಿಶ್ ಆಗಿರುವಂತ ಲುಕ್ ಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಬಂದು ಈ ರೂಫಿಂಗ್ ಅನ್ನ ಪಡ್ಕೊಂಡು ಹೋಗ್ಬೋದು. ನೋಡಿ ಮತ್ತೊಮ್ಮೆ.
ನೋ. ಸೊ ಹಾಗೆ ನೀವರದು ಆ ಕಡೆಗೆ ಶೋರೂಮ್ ಮಾತ್ರ ಇರೋದಲ್ಲ, ಗೋಡನ್ ಅಲ್ಲಿ ಕೂಡ ಎಷ್ಟು ಬೇಕು ಅಷ್ಟೆಲ್ಲ ಐಟಮ್ಸ್ ಗಳನ್ನ ತಂದು ಇಟ್ಟಿದ್ದಾರೆ. ಅಷ್ಟು ಇವರಿಗೆ ಸೇಲ್ಸ್ ಇದೆ ಅಂತ ಹೇಳಿ ಅರ್ಥ. ಸೊ ನಿಜವಾಗ್ಲೂ ಹೇಳ್ತೇನೆ, ನಾನೊಬ್ಬ ಬುದ್ಧಿವಂತ ಆದ್ರೆ ಇಲ್ಲಿಂದಲೇ ತಕೊಳ್ತೇನೆ. ಯಾಕೆಂದ್ರೆ ಸುಮ್ಮನೆ ಯಾಕೆ ಬೇರೆ ಕಡೆಯಲ್ಲಿ ಜಾಸ್ತಿ ಹಣವನ್ನ ಕೊಡಬೇಕು? ಪ್ರತಿಯೊಂದು ಕೂಡ ಇಲ್ಲಿ ರೆಡಿ ಇದೆ. ಇದು ಸಣ್ಣ ಹಂಚು ಅಲ್ವಾ?
ಹಾಂ, ಸಣ್ಣ ಹಂಚು 8x5 5.
Okay, 8 by 8 by 5. So size ವೈಸ್ಗಳಲ್ಲಿ ಕೂಡ ಇದೆ.
ಹೌದು,
ನಾವಲ್ಲಿ ತೋರಿಸಿರ್ತಕ್ಕಂಥದ್ದು ಮಾತ್ರ ಅಲ್ಲ, ನಿಮಗೆ ಯಾವ ಸೈಜ್ಗಳಲ್ಲಿ ಬೇಕು ನೋಡಿ. ಈ ಮೂಲೆ ಹಂಚನ್ನ ನಾವು ದೊಡ್ಡದು ನೋಡಿದ್ದೇವೆ, ಇಷ್ಟು ಸಣ್ಣದಿದೆ.
ಅದು ಮೂಲೆ
ಇದೆಷ್ಟು ಸೈಜ್?
8x5 8.
8 by 5 ಅಲ್ಲ ನೋಡಿ. ಸೈಜ್ ವೈಸ್ಗಳಲ್ಲಿ ನೀವು ಹೇಳಿರುವಂತ ಸೈಜ್ಗಳಲ್ಲಿ ಕೊಡ್ತಾ ಇದ್ದಾರೆ. ಇದೆಲ್ಲ ಸ್ಟಾಕ್ಗಳು ಇಲ್ಲಿ ಇದೆ, ಯಾವುದು ಬೇಕು ಅದನ್ನ ಪಡ್ಕೊಂಡು ಹೋಗಿ. ಇದು ಗೋಡನ್ ಕೂಡ ತೋರಿಸಿರೋದು. ಮತ್ತೆ ನೀವು ಹೇಳಿದ ನಂತರ ಸುಮಾರು ದಿನ ಆಗ್ತದೆ, ವೆಯ್ಟ್ ಮಾಡಬೇಕಂತ ವಿಷಯಗಳೇ ಇಲ್ಲ. ಹೇಳಿದ ತಕ್ಷಣದಲ್ಲಿ 1-2 ದಿನದಲ್ಲಿ ತಲುಪಿಸುವಂತ ಕೆಲಸವನ್ನು ಇವರು ಮಾಡ್ತಾರೆ. ಸೊ ಇದನ್ನು ಕಳಿಸೋದಕ್ಕೆ ಏನಾದರೂ ಡೆಲಿವರಿ ಎಲ್ಲ ನೀವೇ ಕೊಡ್ತೀರಾ ಅಥವಾ ಅವರೇ ತರಬೇಕಾ?
ಹಾಂ, ಇಲ್ಲ, ಇಲ್ಲಿಂದ ನಾವು ಲೋಡ್ ಮಾಡಿ ಕೊಡ್ತೇವೆ.
ಓಕೆ, ಕೊಡ್ತೀರಲ್ವಾ?
ಹಾಂ, ಕೊಡ್ತೇವೆ.
ಓಕೆ, ಹಾಗೇನೆ ಇದು ಮಾತ್ರ ಅಲ್ಲದೆ ಹೊರಭಾಗದಲ್ಲಿ ಇದೇನು ಹೇಳಿ,
ಫ್ಲೈ ಆಶ್ ಬ್ಲಾಕ್ ಆ್ಯಕ್ಚುಲಿ ಅದು AAC block ಅಂತ ಹೇಳ್ತಾರೆ.
ಯಾವುದು? ಓಕೆ ಓಕೆ
ಅದು ನಮ್ಮದು partition parapet column filling main ಆಗಿ ಯೂಸ್ ಮಾಡ್ತಾರೆ ಈ ಬ್ಲಾಕ್ಸ್ ನಮಗೆ.
okay ಓಕೆ, ಇದು ಕೂಡ ಓಕೆ, ಲೈಟ್ ವೇಟ್ ಅಲ್ಲ?
ಅಂದರೆ ಲೈಟ್ ವೇಟ್, ಹಾಂ, ಲೈಟ್ ವೇಟ್ ನಮಗೆ ಇದು ಭಾರಷ್ಟು ಬರೋದಿಲ್ಲ actually.
Okay okay okay, light weight.
Light, ಹಾಂ,
ಹೌದಾ, ಕರೆಕ್ಟ್. ಇದು ದೊಡ್ಡದಿದೆ but light weight.
Light weight ಆ್ಯಕ್ಚುಲಿ.
So ಇಂಥ ಬ್ಲಾಕ್ಸ್ಗಳು ಕೂಡ ಇಲ್ಲಿ ಇದೆ. ಇದರಲ್ಲಿ ಕೂಡ ಸೈಜ್ಗಳಿದೆ ಅಥವಾ ಇದೆ?
ಹಾಂ, ಇದು ಸೈಜ್ ಅಂತೆ. ಕಾಮನ್ ಸೈಜ್ ಅಂದರೆ ನಮಗೆ 2 ಫೀಟ್ ಲೆಂತ್ ಬರ್ತದೆ, 8 ಇಂಚ್ ಹೈಟ್ ಬರ್ತದೆ.
ಓಕೆ ಓಕೆ ಓಕೆ
ಥಿಕ್ನೆಸ್ ವೇರಿಯೇಷನ್ ಬರ್ತಾ ಇರ್ತದೆ, 4 ಇಂಚ್ 5 ಇಂಚ್.
ಓಕೆ, ಇದನ್ನು ಕೂಡ ನೀವು ಹೋಲ್ಸೇಲ್ ರೇಟಲ್ಲಿ ಕೊಡ್ತಿದ್ದೀರಾ ಹೇಗೆ?
ಹಾಂ, ಎಸ್ ಎಸ್, ಮಾಡ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ.
ಇದು ಕೂಡ ಓಕೆ, ನೈಸ್. ಇದು ಕೂಡ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ಮತ್ತೊಂದೇನೋ ಮಿಥುನ್ ಅವರು ಹೇಳಿದ್ರು, ಅದ್ರ ಮೇಲೆ ನಡೆದ್ರು ಕೂಡ ಏನಾಗಲ್ವಾ?
ಇಲ್ಲ ಇಲ್ಲ,
ನೋಡಿ, ಆವಾಗ ಮಳೆ ಬರ್ತಿತ್ತು, ಆವಾಗಲೇ ತೋರಿಸ್ಬೇಕಿತ್ತು. ನೋಡಿ, ಬೇರೆ ಹಂಚುಗಳನ್ನ ನೀವು ನೋಡಿದ್ದೀರಿ. ನಾವು ಆಲ್ಮೋಸ್ಟ್ ಆಗಿ ನಾವು ಇಷ್ಟರವರೆಗೆ ಬಳಸಿರುವಂತಹ ಹಂಚುಗಳು ಜಸ್ಟ್ ನಡೆಯೋದಲ್ಲ, ಅದರ ಮೇಲೆ ಒಂದು ಸಣ್ಣ ನಾವು ಟಚ್ ಮಾಡಿದ್ರೆ ಕೂಡ ಅದು ಒಡೆದು ಹೋಗುತ್ತೆ. ಮತ್ತೆ ನಾವು ಅದನ್ನು ಜಸ್ಟ್ ಇಡುವಾಗ ಕೂಡ ಅದರಲ್ಲಿ ಕ್ರ್ಯಾಕ್ ಬಿದ್ದೇ ಬಿದ್ದಿರುತ್ತೆ. ಬಟ್ ಇಲ್ಲಿರುವಂತಹ ಈ ಒಂದು ರೂಫಿಂಗ್ಗಳು ನೋಡಿ, ಇದರ ಮೇಲೆ ನಡೆದ್ರು ಕೂಡ ಒಡೆಯಲ್ಲ ಅಂತೆ. ನೋಡಿ, ಏನಾಗಿಲ್ಲ ನೋಡಿ. ಬೇಕಿದ್ರೆ ಇದರ ಮೇಲೆ ನಡೆದ್ರು ಅಥವಾ ಕುಣಿದ್ರು ಏನಾಗಲ್ಲ. ಮತ್ತೆ ಹಂಚು ಅಂತೇಳಿ ಬಂದಾಗ, ರೂಫಿಂಗ್ ಅಂತೇಳಿ ಬಂದಾಗ ಅದ್ರ ಮೇಲೆ ಡ್ಯಾನ್ಸ್ ಮಾಡೋಕಿರೋದಲ್ಲ, ಬಟ್ ಅಷ್ಟು ಸ್ಟ್ರಾಂಗ್ ಇದೆ ಅಂತ ಹೇಳೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಏನಾಗಲ್ಲ, ಅಷ್ಟು ಸ್ಟ್ರಾಂಗ್ ಇದೆ. ಪುತ್ತೂರಿನ ಸಿಗ್ಮಾ ರೂಫಿಂಗ್ ನಿಂದ ಕೊಡ್ತಾ ಇದ್ದಾರೆ ಹೋಲ್ಸೇಲ್ ರೇಟ್ ಅಲ್ಲಿ. ಸೊ ಇನ್ನು ನಿಮಗೆ ಬಿಟ್ಟಿರುವಂತಹ ಅವಕಾಶ ಉಪಯೋಗಿಸಿಕೊಳ್ಳಿ ಅಂತ ಕೇಳಿಕೊಳ್ತಾ ಇದ್ದೇನೆ. ಸೊ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ, thank you so much ನಿಮಗೆ.
thank
ಮಿಥುನ್ ಅವ್ರೆ, ನಿಮಗೂ thank you, all the best brother, ನಿಮಗೂ thank you.
you,
So ಇವರೇ ಹುಡುಗರೇ ಸೇರಿ ಮಾಡ್ತಿರುವಂತಹ ಈ ಒಂದು ಬಿಸ್ನೆಸ್ ನಿಮ್ಮ ಲಾಭಕ್ಕಾಗಿ ಅಂತ ಹೇಳಿಕೊಳ್ತಾ ಮತ್ತೊಂದು ವಿಡಿಯೋ ಸಿಗ್ತೇನೆ. ಸೊ ನಿಮಗೆಲ್ಲರಿಗೂ all the very best, thank you.
thank you.
Contact number ಹಾಕಿದ್ದೇನೆ ಕೆಳಭಾಗದಲ್ಲಿ, ಕರೆಯನ್ನ ಮಾಡಿ ವಿಚಾರಿಸಿಕೊಳ್ಳಿ, ಮುಂದುವರಿಯಿರಿ. Thank you.